Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ನೀವೆಲ್ಲ ಕೇಳ್ತಾ ಇದ್ರಿ, ಈವೆಂಟ್ ಯಾವಾಗ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ ಹೇಳಿ ಅಂತ ಹೇಳಿ. ಅದಕ್ಕೊಂದು ಸ್ಪಷ್ಟನೆ ಕೊಟ್ಬಿಡ್ತೀನಿ. ಈವೆಂಟ್ ಈ ಸಲನೂ ಕೂಡ ಬ್ಯಾಂಗ್ಳೂರಲ್ಲೇ ಮಾಡ್ತೀವಿ. Because ನಾವು ಮೂರು ತಿಂಗಳಿಗೆ ಒಂದು ಈವೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ tenth board exams, P U board exams, ಹಾಗೆ NEET, C E T, election election results ಅಂದ್ಕೊಂಡು ನಮಗೆ ಯಾವ ತಿಂಗಳಲ್ಲೂ ಮಾಡುವ ಒಂದು ಅವಕಾಶ ಸಿಗಲೇ ಇಲ್ಲ. ಸೊ ಎಲ್ಲ ಮುಗಿಸ್ಕೊಂಡು, ರಿಸಲ್ಟ್ಸು ಮುಗಿಸ್ಕೊಂಡು ಅತ್ಲಾಗೆ ಜುಲೈ ಮಂತಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಡೇಟ್ ಕೂಡ ಫಿಕ್ಸ್ ಮಾಡಿದ್ದೀವಿ. ಇದೇ ಬರುವ ಜುಲೈ ಏಳನೇ ತಾರೀಕು ಭಾನುವಾರ, ಜಿಲ್ ಜುಲೈ ಏಳನೇ ತಾರೀಕು ಭಾನುವಾರ ಬ್ಯಾಂಗ್ಳೂರಲ್ಲಿ ಇವೆಂಟ್ ಇರುತ್ತೆ. ಎಲ್ಲಿ ಇರುತ್ತೆ ಅನ್ನೋದನ್ನು ನಾನು ಬರೋ ದಿನಗಳಲ್ಲಿ ಹೇಳ್ತೀನಿ. ಮಲ್ಲೇಶ್ವರಮಲ್ಲೇ ಮಾಡ್ತಾ ಇರೋದು. ಆ ಜಾಗ ಯಾವುದು ಅಂತ ನಾನು ಬರೋ ದಿನಗಳಲ್ಲಿ ನಿಮ್ಗೆ ಹೇಳ್ತೀನಿ. ಇವತ್ತು ಒಂದಷ್ಟು ಗುಡ್ ನ್ಯೂಸ್ ಜೊತೆಗೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಎಸ್, ನಾನು ಅಗ್ನಿಹೋತ್ರ ಮಾಡೋದನ್ನು ನೀವೆಲ್ಲ ನೋಡೇ ನೋಡ್ತೀರಾ. ಪ್ರತಿ ಸಲ ಒಂದೇ ಕ್ವಶನ್ ಕೇಳ್ತಾ ಇರೋದು, ಅಗ್ನಿಹೋತ್ರ ಕಿಟ್ ನಮಗೂ ಬೇಕು, ನಮಗೂ ಬೇಕು ಅಂತ. ನಾನು ಪ್ರಯತ್ನ ಪಟ್ಟೆ, ಒಂದು ಇಪ್ಪತ್ತು ಕಿಟ್ಟು ಮುತಾಲಿಕ್ ಸರ್ ಹತ್ರನೇ ತರಿಸ್ಕೊಂಡು ನಾನು ನಿಮ್ಗೆ ತಲುಪಿಸೋ ಪ್ರಯತ್ನ ಮಾಡಿದೆ. ತುಂಬ ಕಷ್ಟ ಆಯಿತು ನನಗೆ. ನಿಜ ಹೇಳ್ತೀನಿ, ಈ ಬಿಸ್ನೆಸ್ ಎಲ್ಲ ನನಗೆ ಆಗಿ ಬರಲ್ಲ. ಬಿಸ್ನೆಸ್ ಮಾಡೋ ಒಂದು ಶಕ್ತಿ ನನಗೆ ಇಲ್ವೇ ಇಲ್ಲ. ನೇಕಾರರಿಗೆ ಹೆಲ್ಪ್ ಮಾಡಬೇಕು ಅಂತ ಮಗ್ಗದ ಸೀರೆಗಳನ್ನು ತರಿಸ್ಕೊಡ್ತಾ ಇದ್ದೀನಿ. ಎಷ್ಟೋ ಕನ್ಫ್ಯೂಷನ್ ಮಾಡ್ಕೊಳ್ತಾ ಇದ್ದೀನಿ ಗೊತ್ತಾ. ಎಷ್ಟೋ ಜನಗಳಿಗೆ ದುಡ್ಡು ಹಾಕ್ತಾ ಇದ್ದೀನಿ ವಾಪಸ್. Because ನನಗೆ ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹಾಗೆ ನನಗೆ ಏನಂದರೆ ದುಡ್ಡಿಗೋಸ್ಕರ ದುಡಿಯೋಕ್ಕೋಸ್ಕರ ಕುತ್ಕೊಂಡು ಮಾಡೋದಾಗಿದ್ರೆ ನಂಗೂ ಒಂದು ಡೆಡಿಕೇಟೆಡ್ ಆಗಿ ಕುತ್ಕೊಂಡು ಹಿಂಗೆ ಹಿಂಗೆ ಅಂತ ಮಾಡ್ತಿದ್ನೇನೋ. ಅದು ಒಂದು ನಂತರ ಮಧ್ಯವರ್ತಿ ಆಗಿದ್ದೀನಿ. ಅವರಿಂದ ಇವ್ರಿಗೆ ತಲುಪಿಸೋದು, ಇವರಿಂದ ಅವ್ರಿಗೆ ಹಣ ತಲುಪಿಸೋದು ಅನ್ನಂಗೆ ಆಗಿದೆ ನನಗೆ. ನಿಜ ಅಂದರೆ ಟ್ರಾನ್ಸ್ಪೋರ್ಟೇಷನು ಯಾವುದನ್ನು ನಾನೇನು ಪೇ ಮಾಡ್ತಾಯಿಲ್ಲ. Because ಅವ್ರಿಗೆ ನಾನು ಸೀರೆನ ಮಾರೋದು, ಅವ್ರಿಗೆ ದುಡ್ಡು ಕೊಡೋದು ಮಾಡ್ತಾಯಿದ್ರೆ ಪಾಪ ಎಲ್ಲ ಖರ್ಚನ್ನ ಅವರೇ ನಿಭಾಯಿಸ್ಕೊಳ್ತಾರೆ. ನನಗೆ ಯಾವುದು ಬರ್ಡನ್ ಇಲ್ಲ. ಏನು ನನ್ನ ಎನರ್ಜಿ ವೇಸ್ಟ್ ಆಗ್ತದೆ, ನನ್ನ ಟೈಮ್ ವೇಸ್ಟ್ ಆಗ್ತದೆ. ಅದು ಅವ್ರು ಹೇಳ್ತಾರೆ, ಮೇಡಮ್ ನೀವು ಒಂಚೂರು ತಗೊಳ್ಳಿ ಅಂತ. ಯಾವ ಇದ್ರಲ್ಲಿ ತಗೋಬೇಕು ನಾನು ಹೇಳಿ, ಅದು ಬೇಡ ನನಗೆ, ಅದರ ಅವಶ್ಯಕತೆ ಇಲ್ಲ ಬಿಡಿ. ಪಾಯಿಂಟ್ ಅದಲ್ಲ, ನನಗೆ ಬಿಸ್ನೆಸ್ ಮಾಡೋಕ್ಕೆ ಬರಲ್ಲ. ಸೊ ಅಗ್ನಿಹೋತ್ರ ಕಿಟ್ ತರಿಸ್ಬಿಟ್ಟು ನಾನು ಅದ್ರಲ್ಲಿ ಸೋತೆ ಅಂತಲೇ ಹೇಳ್ಬೋದು. ಸೊ ಮುತಾಲಿಕ್ ಸರ್ ಹತ್ರನೂ ಸಿಕ್ಕತ್ತೆ, ಬಟ್ ಸರ್ ಸ್ವಲ್ಪ ಬ್ಯುಸಿ ಇರ್ತಾರೆ ಕೆಲಸದಲ್ಲಿ, ಆವಾಗವಾಗ ನಿಮಗೆ ಅವ್ರು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು ಅಗ್ನಿಹೋತ್ರ ಕಿಟ್. ಇನ್ನು ಮುಂದಕ್ಕೆ ಅಗ್ನಿಹೋತ್ರ ಕಿಟ್ ಫ್ರೆಶ್ ಆನಲ್ಲೇ ಸಿಗುತ್ತೆ. ಫ್ರೆಶ್ ಆನ್ ಏನು, ಫ್ರೆಶ್ ಆನ್ ಏನು, ಫ್ರೆಶ್ ಆನ್ ಏನು ಅಂತೀರ. ಸುಮಾರು ಜನಕ್ಕೆ ಫ್ರೆಶ್ ಆನ್ ಬಗ್ಗೆ ಗೊತ್ತಿಲ್ಲ. ಫ್ರೆಶ್ ಆನ್ ನಂಬರೇ ಕೊಟ್ಬಿಡ್ತೀನಿ, ನೀವು ಕಾಲ್ ಮಾಡಿ ಕೇಳ್ಕೊಳ್ಳಿ. ಹಾಗೆ ಆ ವೆಬ್ಸೈಟಿಗೆ ಹೋದರೆ ಫ್ರೆಶ್ ಆನ್ ಡಾಟ್ ಇನ್ ಅಂತ ಹೇಳಿ ನೀವು ಎಲ್ಲ ಪ್ರಾಡಕ್ಟ್ಸು, ಎಲ್ಲ ಗ್ರಾಸರಿನೂ ಅಲ್ಲಿ ನೀವು ಕೊಂಡ್ಕೋಬೋದು. ಬಟ್ ಅಗ್ನಿಹೋತ್ರ ಕಿಟ್ ಸ್ಪೆಷಲಿ ಬೇಕು ಅಂದರೆ ಅಗ್ನಿಹೋತ್ರ ಕಿಟ್ ಒಳಗಡೆನೆ ನಿಮಗೆ ಅಕ್ಕಿ, ಬೆರಣಿ, ತುಪ್ಪ ಇಟ್ಟಿರ್ತಾರೆ. ಸೊ ಒಂದು ಆರು ತಿಂಗಳಿಗೆ ಆಗುತ್ತೆ ನಿಮಗೆ ಅಷ್ಟು ಒಂದು ಕಿಟ್ಟಲ್ಲಿ ಬಂದ್ಬಿಡುತ್ತೆ ನಿಮಗೆ. ಆ ಕಿಟ್ಟೊಳಗೆ ಅಗ್ನಿಹೋತ್ರ ಕಿಟ್ ಜೊತೆಗೆ ಅಕ್ಕಿ, ಬೆರಣಿ, ತುಪ್ಪನೂ ಇರುತ್ತೆ. ಸೊ ಇನ್ನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನೆಮ್ಮದಿಯಾಗಿ ಆ ಅಗ್ನಿಹೋತ್ರ ಕಿಟ್ನ ಒಂದೇ ಜಾಗದಲ್ಲಿ ಎಲ್ಲ ಸಿಗೋದ್ರಿಂದ ನೆಮ್ಮದಿಯಾಗಿ ನೀವು ಪರ್ಚೇಸ್ ಮಾಡ್ಬೋದು. ನಂಬರ್ ಕೊಟ್ಟಿರ್ತೀನಿ. ಹಾಗೆ ಇನ್ನೊಂದು ಸ್ಪೆಷಲ್ ಆಫರ್ ಇದೆ. ತುಪ್ಪ, ಅಕ್ಕಿ, ಬೆರಣಿ, ಕಿಟ್ಟು ಎಲ್ಲ ಸೇರಿ ಒಂದಷ್ಟು ಬೆಲೆ ಅಂತ ಆಗುತ್ತೆ. ತುಂಬ ಕಾಸ್ಟ್ಲಿ ಇತ್ತು. ನಾನು ಹೇಳಿದೆ ಸತ್ಯ ಸರ್ಗೆ, ಸರ್ ಇದು ಇಷ್ಟೊಂದು ಕಾಸ್ಟ್ಲಿ ಆಗಿಬಿಡುತ್ತಲ್ಲ ಅಂದು ಅವ್ರು ತೋರಿಸಿದ್ರು. ನೋಡಿ ನೀವೇ ಇದಕ್ಕೆ ಶುದ್ಧ ದೇಸಿ ತುಪ್ಪನೇ ಬೇಕು ಅಂತೀರಾ, organic ರೈಸೇ ಬೇಕು ಅಂತೀರಾ, ಬೆರಣಿ ನಮ್ಮ ದೇಸಿ ಹಸುದು ಬೆರಣಿನೇ ಬೇಕು ಅಂತೀರಾ, ಏನು ಮಾಡೋದು ನೀವೇ ಹೇಳಿ ಅಂತ ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದ್ವಿ ಇಬ್ಬರು. ಎಲ್ಲ ಮಾಡಿ ತೂಗಿ ಅಳೆದು ಎಲ್ಲ ಮಾಡಿ ಆ ಬಾಕ್ಸು ಕವರು ಎಲ್ಲ ಸೇರಿಸಿ ನಮ್ಮ GAYU'S GLITZ ಫ್ಯಾಮಿಲಿಗೇನೆ ಅಂದರೆ ನಿಮಗೆ ಒಂದು ಸ್ಪೆಷಲ್ ಆಫರ್ ಅಂತ ಫಿಕ್ಸ್ ಮಾಡಿದ್ವಿ. ಏನು ಮಾಡೋದು ಅಂದರೆ ಈ ಅಗ್ನಿಹೋತ್ರ ಕಿಟ್ಟನ್ನ ನಿಜ ಹೇಳ್ತೀನಿ, ಯಾರು ಲಾಭಕ್ಕೆ ಮಾರಲ್ಲ. ಯಾರು ಆಗ ಮುತಾಲಿಕ್ ಸರ್ ಆಗಲಿ, ನಾನು ಮಗ ಕೊಟ್ಟೆ ಅದು ಆಗಲಿ, ಅಥವಾ ಸತ್ಯ ಪ್ರಶಾಂತ್ ಸತ್ಯ ಸರ್ ಆಗಲಿ, ಯಾರೂ ಕೂಡ ಇದನ್ನು ಲಾಭ ಇಟ್ಕೊಂಡು ನಾವು ಮಾರ್ತಾ ಇಲ್ಲ. ಇವನ್ ಕಾವ್ಯನೂ ಕೊಟ್ಟರು ಸ್ವಲ್ಪ ದಿನ, ಕಾವ್ಯನ ಹತ್ರ ಕಿಟ್ ಇರ್ಬೋದು ಈಗ್ಲೂ. ಹಾಗೆ ತುಪ್ಪ ಅವ್ರ ಹತ್ರ ಸಿಗತ್ತೆ, ಫ್ರೆಶ್ ಅಲ್ಲಂತೂ ಯಾವಾಗಲೂ ಸಿಗುತ್ತೆ, ದೇಸಿ ಹಸು ತುಪ್ಪ ಬೆರಣಿ ಎಲ್ಲ ಸಿಗುತ್ತೆ. ಸೊ ಇದನ್ನ ಲಾಭಕ್ಕೆ ವ್ಯಾಪಾರ ಮಾಡ್ತಿಲ್ಲ, ಆ ಥರ ಯಾರೂ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಒಂದು ಟಾರ್ಗೆಟ್ ಇಟ್ಕೊಂಡಿದ್ವಿ, ಪ್ರತಿ ತಿಂಗಳು ಇಂತಿಷ್ಟು ಕಿಟ್ಗಳನ್ನು ನಾವು ಜನಕ್ಕೆ ತಲುಪಿಸ್ಬೇಕು ಅಂದರೆ ಅಗ್ನಿಹೋತ್ರದ ಕಿಟ್ ಬಗ್ಗೆ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತು. ನಿಮ್ಮ ಮನೆ, ನಿಮ್ಮ ಆರೋಗ್ಯ, ನಿಮ್ಮ ಪರಿಸರ ಇಷ್ಟನ್ನು ನಾವು ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನಾವೇನಾದರೂ ಕೊಡುಗೆ ಕೊಡ್ಬೋದು, ಅದು ಕೊಡ್ಬೋದು ಅಂದರೆ ಅದು ಅಗ್ನಿಹೋತ್ರ. ಅಷ್ಟೇ ಅಲ್ಲ, ಕೆಲವು ಮನೇಲಿ ದುಶ್ಚಟಗಳನ್ನು ಕಲ್ತಿರ್ತಾರೆ, ಮಕ್ಕಳಿರ್ಬೋದು ಅಥವಾ ಗಂಡಂದ್ರಿರ್ಬೋದು ಅಥವಾ ಇನ್ಯಾರೋ ಮನೆಯ ಫ್ಯಾಮಿಲಿ ಮೆಂಬರ್ ಇರ್ಬೋದು. ಅಂಥವರು ಕೂಡ ಈ ಅಗ್ನಿಹೋತ್ರ ದಿನನಿತ್ಯ ನೀವು ಮಾಡೋದ್ರಿಂದ ಅಂಥವರು ಕೂಡ ಅದನ್ನು ಬಿಟ್ಟು ಇವತ್ತು ಅದನ್ನೆಲ್ಲ ಯಾವುದೇ ರಿಹ್ಯಾಬಿಲಿಟೇಷನ್ ಒಂದು ಸೆಂಟರ್ ಆಗಲಿ ಅಥವಾ ಬೇರೆ ರೀತಿ ಅಡ್ಡದಾರಿ ಇಲ್ಲದೇನೆ ಅದನ್ನೆಲ್ಲ ಬಿಟ್ಟು ಇವತ್ತು ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಅಂತ ಹೇಳ್ತೀನಿ. ಹೌದು, ಇದು ಪ್ರಾಕ್ಟಿಕಲಿ ಆಗಿರುವಂಥದ್ದು. ಅಷ್ಟೇ ಅಲ್ಲ, ಕ್ಯಾನ್ಸರ್ ಅಂತ ಮಾರಕ ರೋಗಗಳನ್ನು ಕೂಡ ಗೆದ್ದಿರೋರು ಸುಮಾರು ಜನ ಇದ್ದಾರೆ. ಅಗ್ನಿಹೋತ್ರದ ಭಸ್ಮನ ನಾನು ಸುಮಾರು ಜನ ಕೊಟ್ಟಿದ್ದೀನಿ. ಇನ್ನೂ ಕೇಳ್ತಾ ಇದ್ದಾರೆ ನನ್ನ ಹತ್ರ, ಇವಾಗ ಅಷ್ಟೊಂದು ಕೊಡೋಷ್ಟು ಇಲ್ಲ, ಗಿಡಗಳಿಗೆ ಸ್ವಲ್ಪ ಹಾಕದೆ ಇನ್ನು ಕೊಡೋಷ್ಟಿಲ್ಲ, ಮತ್ತೆ ಮಾಡ್ತಾ ಇರ್ತೀನಲ್ವ, ಕಲೆಕ್ಟ್ ಆದಾಗ ಹೇಳ್ತೀನಿ. ಅಗ್ನಿಹೋತ್ರ ಭಸ್ಮನ ತುಪ್ಪದಲ್ಲಿ ಬೆರೆಸ್ಬಿಟ್ಟು ನೀವು ಚರ್ಮಕ್ಕೆಲ್ಲ ಹಚ್ಕೊಂಡ್ರೆ ಚರ್ಮದಲ್ಲಿರೋ ಕಾಯಿಲೆ ಅಂದರೆ ಸೋರಿಯಾಸಿಸ್ ಅನ್ನುವಂಥ ಕೆಟ್ಟ ಒಂದು ಚರ್ಮದ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಅಷ್ಟೇ ಅಲ್ಲ, ಅಗ್ನಿಹೋತ್ರದ ಭಸ್ಮನ ಒಂದು ಕಾಲು ಟೀ ಸ್ಪೂನಷ್ಟು ನೀರಲ್ಲಿ ಬೆರೆಸಿ ಬಟ್ಟೆಲಿ ಸೋಸ್ಬೇಕು. Because ಯಾವುದೇ ಧೂಳು ಅದು ಇರುತ್ತೆ ಅಂತ ಬಟ್ಟೆಲಿ ಸೋಸ್ಕೊಂಡು ಆ ನೀರನ್ನು ಖಾಲಿ ಹೊಟ್ಟೆಗೆ ಪ್ರತಿನಿತ್ಯ ಕುಡಿತಾ ಬಂದರೆ ನಿಮಗಿರೋ ಡಯಾಬಿಟೀಸ್, ಶುಗರ್ ಎಲ್ಲ, ಸಾರಿ ಬಿ ಪಿ ಎಲ್ಲದೂ ಕಂಟ್ರೋಲಿಗೆ ಬರುತ್ತೆ. ಅಷ್ಟೇ ಅಲ್ಲ, ಇಂಥ ಕೆಟ್ಟ ಕಾಯಿಲೆ ಇದ್ರೂ ಕೂಡ ಅದನ್ನು ನೀವು ತಡೆಗಟ್ಬೋದು ಅಥವಾ ಒಂದು ನಿಮ್ಮ ಡೋಸೇಜ್, ಮೆಡಿಸಿನ್ ಡೋಸೇಜ್ನ ಕಡಿಮೆ ಮಾಡ್ತಾ ಬರ್ಬೋದು ಅಂತ ಹೇಳ್ತೀವಿ. ಇಷ್ಟೆಲ್ಲ ಬೆನಿಫಿಟ್ ಇದೆ. ಮಕ್ಕಳನ್ನ ಅಗ್ನಿಹೋತ್ರ ಮಾಡುವಾಗ ಸಾಧ್ಯವಾದ ಸಾಧ್ಯವಾದರೆ ಮಾತ್ರ ಕೂರಿಸ್ಕೊಳ್ಳಿ. Because ಅದರ ಆ ಅಗ್ ಅಗ್ನಿಹೋತ್ರದ ಒಂದು ಹೊಗೆ ಮನೆ ತುಂಬ ಹರಡ್ಕೊಂಡಾಗ ಎಲ್ರಿಗೂ ಅದು ತಲುಪತ್ತೆ. ನಿಮ್ಮ ಮನೆಯೆಲ್ಲ ಸುತ್ತಮುತ್ತ ಇರೋ ಒಂದು ಹತ್ತು ಮನೆಗಳಿಗೆ ಆ ಒಂದು ಪವರ್, ಆ ಒಂದು ಶಕ್ತಿ, ಆ ಒಂದು ಒಳ್ಳೆಯ ಶುದ್ಧವಾದ ಒಂದು ಏನು ಹೇಳ್ತೀವಿ ಬ ಬ ಹೋಮದ ಒಂದು ಸ್ಪಿರಿಚುವಲ್ ಎಫೆಕ್ಟ್ ಹೋಗುತ್ತೆ. ಅಷ್ಟು ಜನಕ್ಕೂ ಸಿಕ್ಕತ್ತೆ, ಅವರಿಗೆ ಆ ಒಂದು ಬೆನಿಫಿಟ್ ಸಿಕ್ಕತ್ತೆ. ಹೀಗಿರುವಾಗ ಪ್ರತಿಯೊಬ್ಬರು ಮಾಡಿದರೆ ಹೇಗಿರುತ್ತೆ? ಗಿಡಗಳು ಕೂಡ ಖುಷಿ ಖುಷಿಯಾಗಿ ಬೆಳೆಯುತ್ತೆ. ಸೊ ದಯವಿಟ್ಟು ಹೇಳ್ತೀನಿ, ಅಗ್ನಿಹೋತ್ರ ಮಾಡಿ. ನಿಮ್ಮ ರಿಲೇಟಿವ್ಸ್ ಯಾರೇ ಇದ್ದರೂ ಅವ್ರಿಗೂ ಮಾಡೋಕ್ಕೆ ಪ್ರೋ ಪ್ರೋತ್ಸಾಹ ಕೊಡಿ. Because ಮುಂದಿನ ಪೀಳಿಗೆಗೆ ಏನಾದರೂ ಕೊಟ್ಟು ಹೋಗೋಣ. ಸ್ವಾರ್ಥಿಗಳಾಗಿದ್ದೀವಿ, ಎಲ್ಲರೂ ಸ್ವಾರ್ಥಿಗಳೇ, ಎಲ್ಲರೂ ನಾವು ನನ್ನ ಗಂಡ, ನನ್ನ ಮಗ, ನನ್ನ ಅಮ್ಮ, ನನ್ನ ಅಪ್ಪ ಅಂದ್ಕೊಂಡು ನಾವು ಬದುಕ್ತಾ ಇದ್ದೀವಲ್ವ. ಸ್ವಲ್ಪ ನಿಸ್ವಾರ್ಥವಾಗಿ ಏನಾದರೂ ಪರಿಸರಕ್ಕೆ ಕೊಟ್ಟೋಗೋದಾದರೆ ಅದರಲ್ಲೂ ಸ್ವಾರ್ಥ ನನ್ನ ಫ್ಯಾಮಿಲಿಗೆ ಮಾಡಿಕೊಂಡೇ ನಾವು ಕೊಡೋಣ. ಸೊ ಇದೆಲ್ಲ ಸಿಗೋದು ಅಗ್ನಿಹೋತ್ರದಲ್ಲಿ. ದಯವಿಟ್ಟು ನೀವು ಪ್ರಾಕ್ಟೀಸ್ ಮಾಡಿ. ಫ್ರೆಶ್ ಆನ್ನ ಈ ಆಫರ್ ನೋಡಿ. ಫ್ರೆಶ್ ಆನಲ್ಲಿ ನಂಬರ್ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ ತರಿಸ್ಕೋಬೋದು. Got it? So ಇವಾಗ ನೆಕ್ಸ್ಟ್ ಪಾಯಿಂಟಿಗೆ ಮೂವ್ ಆಗ್ತೀನಿ. GAYU'S GLITZ family ಅಂದ ತಕ್ಷಣವೇ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ, ನನ್ನ ಫ್ಯಾಮಿಲಿಯಲ್ಲಿ ಇಲ್ಲಿಗೆ ಮೂವತ್ತೊಂಬತ್ತು ಜನ ಇದ್ದಾರೆ. ಈ ಸಲ ಬೆಂಗಳೂರಲ್ಲಿ ನಾವು ಮೂವತ್ತೊಂಬತ್ತು ಸ್ಟಾಲ್ಸ್ ಹಾಕ್ತಾ ಇದ್ದೀವಿ. And to to my great surprise, ಇಷ್ಟೇ ತಿಂಗಳಲ್ಲಿ ನಾವು ಇಷ್ಟೊಂದು ಜಾಸ್ತಿ ಸ್ಟಾಲ್ಗಳನ್ನು ಹಾಕೋಕ್ಕೆ ಸಾಧ್ಯ ಆಯಿತು ಅಂದರೆ ನಂಗೆ ನಿಜವಾಗಿ ಖುಷಿ ಆಗುತ್ತೆ. ಇದ್ರ ನಡುವೆಯಲ್ಲಿ ಒಂದು ವಿಷಯ ತಿಳಿಸ್ತೀನಿ, ಮಾಡಿದ್ದನ್ನೇ ಮಾಡ್ತಾ ಹೋಗಲ್ಲ. ಯಾರೋ ಇವಾಗ ಇಳಕಲ್ ಸೀರೆ ಮಾರ್ತಾ ಇದ್ದಾರೆ ಸಂಗೀತ ಅಂದರೆ ಮತ್ತೊಂದು ಇಳಕಲ್ ಸೀರೆ ನಾನು ಪ್ರಮೋಷನ್ ಪ್ರಮೋಷನ್ ಮಾಡೋಕ್ಕೆ ಹೋಗಲ್ಲ. Because exclusive ಆಗಿ ಏನು ಹೇಳ್ತಾರೆ, ಒಳ್ಳೆಯ ಕ್ವಾಲಿಟಿ ಕೊಡೋವಂಥವ್ರು ನಮ್ಮಲ್ಲಿರುವಾಗ ಮತ್ತೊಬ್ಬರನ್ನ ತಂದು ನಾನು ರಿಸ್ಕ್ ಮಾಡ್ಕೊಳ್ಳೋದಕ್ಕಿಂತ, ಜನರಿಗೆ ನಿಮಗೆ ಅದು ತಗೊಳ್ಳ ಇದು ತಗೊಳ್ಳ ಅನ್ನೋ ಒಂದು ಗೊಂದಲಕ್ಕೀಡು ಮಾಡೋದಕ್ಕಿಂತ ಇದು ಒಳ್ಳೇದು ಅಂದ್ಕೊಂಡು ಒಬ್ಬರನ್ನ ಮಾತ್ರ ಪ್ರಮೋಟ್ ಮಾಡೋದು. ಮೊಳಕಾಲ್ಮೂರು ಸೀರೆ ಆಗಲಿ, ಯಾರನ್ನೇ ಆಗಲಿ, ಶ್ಯಾಂಪು ಆಗಲಿ, ಈ ಥರ ಒಬ್ಬರನ್ನ ಮಾತ್ರ ಪ್ರಮೋಟ್ ಮಾಡೋದು ನಾನು ನನ್ನ ಚಾನಲಲ್ಲಿ. ಸೊ ಈ ಥರ ಪ್ರತಿಯೊಂದು ವಸ್ತುನೂ ಸಿಗ್ತಾ ಇದೆ ಅಲ್ವಾ? ಇನ್ನು ಎಷ್ಟೆಷ್ಟು ಜನ ಸಿಗ್ತಾರೋ, ಇನ್ನು ಯಾವ್ಯಾವ ರೀತಿಯಲ್ಲಿ ನಾವು ಇದನ್ನು ಇದು ಮುಂದುವರ್ಸ್ಕೊಂಡು ಹೋಗ್ಬೋದು ನೋಡಬೇಕು. ಇದೇ ಹಾದಿಯಲ್ಲಿ ಹೋಗುವಾಗ ನನಗೆ ಸಿಕ್ಕಿದ್ದು ಸವಿತಾ. ಬೆಂಗಳೂರು ಹತ್ರ ಒಂದು ಊರಲ್ಲಿರೋ ಸವಿತಾ ಅವರು ನನಗೆ ಒಂದು ಕಾಂಟ್ಯಾಕ್ಟ್ ಮಾಡಿದ್ರು. ಪಾಪ ಫೋನ್ ಮಾಡೋಕ್ಕೆ ಎಷ್ಟು ಯೋಚನೆ ಮಾಡ್ತಾರೆ, ಇದು ಸವಿತಾ ನಿಮ್ಮದೇ ಮಿಸ್ಟೇಕ್, ಅವ್ರು ಅನ್ಕೋತಾರೆ ಮೇಡಮ್ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಹೌದು ನಿಜ, ನನಗೆ ಎಲ್ಲರೂ ಒಬ್ಬೊಬ್ಬರೇ, ನಾನು ಒಬ್ಬಳೇ ಕಾಲ್ ಮಾಡ್ತಿದ್ದೀನಿ ಇವತ್ತು ಅಂತ ನಿಮಗೆ ಅನ್ಸ್ಬೋದು, ಬಟ್ ಅದೇ ಥರ ಒಂದು ಹತ್ತು ಜನ ಕಾಲ್ ಮಾಡಿರ್ತಾರೆ. ಹತ್ತು ಜನರ ಹತ್ರ ಸಮಾಧಾನವಾಗಿ ಮಾತಾಡೋಷ್ಟ್ರಲ್ಲಿ ನನ್ನ ಒಂದು ಎರಡರಿಂದ ಮೂರು ಗಂಟೆ ಟೈಮ್ ಹೋಗಿರುತ್ತೆ. ಆ ನಾನು ಏನು ಗೊತ್ತಾ, ಏನು ಬೇಕಾದರೂ ಕಳ್ಕೊಳ್ತೀನಿ, ಸಮಯ ಕಳ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ. ಸೊ ಈ ಥರ ಯೋಚನೆ ಮಾಡಿದ್ದೀರಾ, ತಪ್ಪಿಲ್ಲ. ಬಟ್ ಫಸ್ಟ್ ಸಲ ನೀವು ನನ್ನ ಫ್ಯಾಮಿಲಿಯಲ್ಲಿ ಇಂಟ್ರೊಡ್ಯೂಸ್ ಆಗಬೇಕು ಅಂದರೆ ನೀವು ಸ್ವಲ್ಪ ಮೇಲೆ ಮೇಲೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೂ ನೆನಪುಳಿಯುತ್ತೆ ಅಂತ. ಮೈಸೂರಲ್ಲಿ ಈವೆಂಟ್ ಮಾಡಿದಾಗ ಸವಿತಾ ಬಂದಿದ್ರು. ಮೈಸೂರು ಈವೆಂಟ್ ಮಾಡಿ ಇಲ್ಲಿಗೆ ಒಂದು ಏಳು ಎಂಟು ತಿಂಗಳಾಯಿತು. ಓಕೆ, ಆ ಈವೆಂಟ್ ಮಾಡಿ ದಸರಾ ಟೈಮಲ್ಲಿ ಮಾಡಿದ್ವಿ ನಾವು. ಆ ಈವೆಂಟ್ ಮಾಡಿದಾಗ ಸವಿತಾ ಬಂದರು, ಬಂದು ನಂತರ ಮಾತಾಡಿದರು. ಮೇಡಮ್ ನಾನೇ ಸವಿತಾ, ಅವತ್ತು ನಿಮ್ಮ ಹತ್ರ ಫೋನಲ್ಲಿ ಮಾತಾಡಿದ್ನಲ್ಲ ಅಂತ ಹೇಳಿ ಸ್ಯಾಂಪಲ್ ಕೊಟ್ಟರು, ತೋರಿಸಿದ್ರು, ಹೋದರು. ಅಷ್ಟೇ ಇಸ್ಕೊಂಡೆ. ನನಗೆ ಎಷ್ಟು ನನಗೆ ಇವತ್ತು ನೋವಾಗತ್ತೆ, ನನಗೆ ಎಷ್ಟು ಕೆಟ್ಟ ಬುದ್ಧಿಯಲ್ಲ ನನಗೆ. ಇಸ್ಕೊಂಡಿದ್ದು ಮರ್ತಿದ್ದು, ಇಸ್ಕೊಂಡೆ, ಪ್ಯಾಕೆಟ್ ಹಾಗೆ ಮೇಲಿಟ್ಟಿದ್ದೀನಿ ಶೆಲ್ಫಲ್ಲಿ, ನಂಗೆ ಗೊತ್ತೂ ಇಲ್ಲ, ನನ್ನ ನೆನಪು ಇಲ್ಲ. ಏಳೆಂಟು ತಿಂಗಳಾದ್ಮೇಲೆ ಇತ್ತೀಚೆಗೆ ಫೋನ್ ಮಾಡಿದರು, ಮೇಡಮ್ ನಾ ಏನು ಮಾಡ್ತೀರಾ, ಚೆನ್ನಾಗಿದ್ದೀರಾ ಮೇಡಮ್, ನಾನು ಡಿಸ್ಟರ್ಬ್ ಮಾಡೋಕ್ಕೆ ಫೋನ್ ಮಾಡಿಲ್ಲ, ಈ ಸಲ ನೀವೇನಾದರೂ ಹೇಳೋಕ್ಕೆ ಸಾಧ್ಯನಾ ಅಂತ. ಅಯ್ಯೋ ನನ್ನ ದಯವಿಟ್ಟು ಕ್ಷಮಿಸಿ, ನಾನು ಮರ್ತೇ ಬಿಟ್ಟಿದ್ದೀನಿ ಅಂತೇಳಿ ಅವಾಗ ಹೋಗಿ ಪ್ಯಾಕೆಟ್ ತೆಗೆದು ಓಪನ್ ಮಾಡಿ ಎಲ್ಲದನ್ನೂ ನೋಡಿ ಟ್ರೈ ಮಾಡಿ ಖುಷಿಯಾಗಿ ನಾನು ಇವತ್ತು ನಿಮ್ಮ ಜೊತೆ vlog ಮಾಡ್ತಾಯಿದ್ದೀನಿ. ಸವಿತಾ ಉಲನ್, ಉಲನ್ ಅಂತಲೇ ಸೇವ್ ಮಾಡ್ಕೊಂಡಿದ್ದೀನಿ. Because Savita ತುಂಬ ಅನುಕೂಲಸ್ಥರಲ್ಲ, ತುಂಬ ತುಂಬ ಕಷ್ಟದಿಂದ ಮುಂದೆ ಬಂದಿರೋವಂಥವ್ರು. ಅವ್ರಿಗೆ ಫ್ಯಾಮಿಲಿ ಸಪೋರ್ಟ್ ಅಂತ ತಾಯಿ ಮನೆಯಿಂದಾಗಲಿ ಎಲ್ಲೂ ಇಲ್ಲ. ಅವರು ಒಂಥರ ಒಂಟಿ ಅಂತಲೇ ಹೇಳುವ, ಅಂದರೆ ಗಂಡ ಮಕ್ಕಳಿದ್ದಾರೆ, ಒಂಥರ ಆ ಬ್ಯಾಕ್ ಸಪೋರ್ಟ್ ಅಂತ ಹೇಳಿ ತವ್ರ ಮನೆ ಅಂತ ಏನೂ ಇಲ್ಲ. ಆ ಥರ ಹೆಣ್ಮಗಳು ಕಷ್ಟಪಟ್ಟು ಏನಾದರೂ ಸಾಧಿಸ್ಬೇಕು, ಏನಾದರೂ ಮಾಡಲೇಬೇಕು ಅಂದ್ಕೊಂಡು ಛಲ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅವ್ರು ನನಗೆ ಪ್ರೆಷರ್ ಕೂಡ ಹಾಕಿಲ್ಲ, ನೀವು ಪ್ರಮೋಷನ್ ಮಾಡಿ ಅಂತ. ಇಷ್ಟು ಟ್ಯಾಲೆಂಟ್ ಇದೆ ಗೊತ್ತಾ, ನಿಜ ನನಗೆ ನೋಡಿ ಆಶ್ಚರ್ಯ ಆಯಿತು, ಹೌದು ಹಿಂಗೂ ಇರ್ತಾರ ಅಂತ ಅನಿಸ್ತು ನನಗೆ. ಅಂದರೆ ನಾನು ನಿಮ್ಗೆ ಫೋಟೋಸ್ ಹಾಕ್ತೀನಿ ನೋಡಿ ಕೈಯಲ್ಲಿ. ಮತ್ತೆ ಇವಾಗೆಲ್ಲ ಉಲನ್ ಅಂದ ತಕ್ಷಣ ಮೆಷಿನ್ ಮೇಡ್, ತುಂಬ ಮೆಷಿನಲ್ಲಿ ಮಾಡಿ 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 ಕೊಡ್ತಾರೆ. ಇಲ್ಲ, ಸವಿತಾ ಕೈಯಲ್ಲೇ ಹೆಣೆಯೋದು, ನಿಟ್ಟಿಂಗ್ ಮಾಡ್ತಾರೆ, ಕೈಯಲ್ಲೇ ನಿಟ್ಟು ಮಾಡಿ ನಮಗೆ ಕ ತಲುಪಿಸ್ತಾರೆ. ಬೇಸಿಗೆ ಬೇಸಿಗೆಯಲ್ಲಿ ಹೇಳ್ತಿದ್ದೀರಾ ಮೇಡಮ್ ಅಂದರೆ ಇವಾಗ ಅವ್ರಿಗೆ ಪ್ರೆಷರ್ ಜಾಸ್ತಿ ಇರಲ್ಲ. ಇವಾಗ ಆರ್ಡ್ರ್ ಕೊಟ್ಟು ನಿಮಗೆ ನಿಮ್ಮ ಸೈಜಿಗೆ ತಕ್ಕಂಥ ವಸ್ತುಗಳನ್ನ ನಿಮ್ಮ ಮಕ್ಕಳಿಗೆ ಏನು ಬೇಕೋ ಮಾಡಿಸ್ಕೊಳ್ಳಿ. ಪುಟ್ಟ ಮಕ್ಕಳಿದ್ರೆ ಅವ್ರಿಗೂ ಹಾಗೆ ಒಳ್ಳೆಯ ಕ್ವಾಲಿಟಿಯ ಉಲನ್, ಅವ್ರಿಗೂ ಕೂಡ ಒಂದು ಒಳ್ಳೆ ಧ್ಯೇಯ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಒಳ್ಳೆ ಕ್ವಾಲಿಟಿಯ ಉಲನ್ನ ಬಳಸ್ಕೊಂಡು ಹೇಳ್ತಾ ಇದ್ರು, ವರ್ಧಮಾನೇ ಬಳಸ್ತೀನಿ ಮೇಡಮ್ ನಾನು ನೋಡಿ ಅಂತೆಲ್ಲ ತೋರಿಸಿ ಮಾಡಿ ಹೋದರು. ಹಾಗೆ ಪುಟ್ಟ ಹುಟ್ಟಿದ ಮಕ್ಕಳಿಗೂ ಕೂಡ ಅವ್ರು ನಿಟ್ಟು ಮಾಡಿ ಕೊಡ್ತಾರೆ. ಆ ಫೋಟೋಸ್ ಎಲ್ಲ ಹಾಕ್ತೀನಿ, ಎಲ್ಲ ಒಂದ್ಸಲ ನೋಡಿ.
ನೋಡಿದ್ರಲ್ಲ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿ ನಿಟ್ ಮಾಡಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Because ಏನೋ ಒಂದು ಮಾಡಬೇಕು ಅಂತ ಹೆಣ್ಮಕ್ಳು ಮುಂದೆ ಬಂದಿರ್ತಾರೆ. ದುಡ್ಡು ಕೊಟ್ಟು ನಾವು ಬ್ರ್ಯಾಂಡೆಡ್ ಎಲ್ಲೋ ಹೋಗಿ ತೊಗೊಳೋದಕ್ಕಿಂತ ಕೈಯಲ್ಲಿ ಹೆಣೆದಿರೋ ಅಂಥ ಈ ಉಲ್ಲನ್ ಬಟ್ಟೆಗಳನ್ನ ಕೊಂಡ್ಕೊಳ್ಳೋಣ. ಈಗ ಸಮ್ಮರ್ ಅಂದರೆ ಈ ಟೈಮಲ್ಲಿ ಕೊಂಡು ಇಟ್ಟರೆ ನಮಗೆ ಚಳಿಗಾಲದಲ್ಲಿ ತುಂಬ ಉಪಯೋಗ ಆಗುತ್ತೆ. ಪುಟ್ ಪುಟ್ಟ ಮಕ್ಕಳಿದ್ರೆ ಅವ್ರಿಗೂ ಉಪಯೋಗ ಆಗುತ್ತೆ. ಇನ್ನು ಮಳೆಗಾಲ ಶುರು ಆದರೆ ಹುಟ್ಟಿದ ಮಕ್ಕಳಿಗೆಲ್ಲ ತುಂಬಾ ಬೇಕು, ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸವಿತಾ ನನಗೆ ಕಳಿಸಿರೋ ವಸ್ತುಗಳಲ್ಲಿ ಇದು ನೋಡಿ, ಇದು ಮಲ್ಟಿಪರ್ಪಸ್ ಬ್ಯಾಂಡ್ ಅಂತ ನಾನು ಇಟ್ಕೊಂಡಿರೋ ಹೆಸರು. Because already ಸ್ವಲ್ಪ ನೋಡ್ಬೋದು, ಅಲ್ಲಲ್ಲಿ ಒಂದು ಟೆನ್ ಡೇಸಿಂದ ಯೂಸ್ ಮಾಡಿದ್ದೀನಿ. ಇದು ಚಳಿಗೆ ನಾವು ಕಿವಿ ಮುಚ್ಕೊಳಕ್ಕೆ ಹಾಕೋಬೋದು. ಓಕೆ, ಎರಡು ಕಿವಿ ಮುಚ್ಕೊಳಕ್ಕೆ ನಾವು ಇದನ್ನು ಚಳಿಗೆ ಹಾಕೋಬೋದು. ಅದ್ರ ಜೊತೆಗೆ ಫೇಶಿಯಲ್ ಮಾಡ್ಕೊಳ್ಳುವಾಗ ಅಥವಾ ಮೇಕಪ್ ಮಾಡ್ಕೊಳ್ಳುವಾಗ ನೀವು ಇದನ್ನು ಕೂದಲೆಲ್ಲ ಮುಂದಕ್ಕೆ ಬರ್ದಿರೋ ಹಾಗೆ ಕ್ಲೀನಾಗಿ ಹಾಕ್ಕೊಂಡು ಹಿಂದಕ್ಕೆ ಸರ್ಸ್ಕೊಂಡು ನೀವು ಮೇಕಪ್ ಮಾಡ್ಕೋಬೋದು. ಅಥವಾ ನೀವು ಫೇಸ್ ಪ್ಯಾಕ್ ಹಾಕ್ಕೊಳ್ಳುವಾಗ ಏನು ಮಾಡ್ತೀವೋ, ಕ್ಲೀನಾಗೆಲ್ಲ ಕೂದಲು ಅಡ್ಡ ಬರಬಾರ್ದಲ್ವ, ಇದನ್ನು ಹಾಕ್ಕೊಂಡು ಹಿಂದಕ್ಕೆ ಸರ್ಸಿ ನೀವು ಫೇಶಿಯಲ್ ಕೂಡ ಮಾಡ್ಕೋಬೋದು. ಹಾಗೆ ಚಳಿಗಾಲದಲ್ಲಿ ಕಿವಿ ಬೆಚ್ಚಗಿಡಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಎಷ್ಟು ಚೆನ್ನಾಗಿ ಹೆಣೆದಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ನಿಟ್ ಮಾಡಿದ್ದಾರೆ, ಕೈಯಲ್ಲೇ ನಿಟ್ಟಿಂಗ್ ಮಾಡಿರೋದು. ಹಾಗೆ ನನಗೊಂದು ಕ್ಯಾಪ್ ಕೂಡ ಕಳಿಸಿದ್ದಾರೆ, ಅವರೇ ಕೈಯಲ್ಲಿ ಹೆಣೆದಿರೋವಂಥ ಕ್ಯಾಪು ನೋಡಿ ಹೇಗಿದೆ, ಒಳಗಡೆ ಹೇಗಿದೆ, ಹೊರಗಡೆ ನೋಡಿ. ಹಾಗೆ ಎಲ್ಲದಕ್ಕಿಂತ beautiful colour and beautiful pattern ಅಂತಂದರೆ ನೋಡಿ, ಇದು ಒಂದು ರೀತಿ ನಾವು ಶ್ರಗ್ ಥರ ಹಾಕ್ತೀವಲ್ಲ, ಈ ಶ್ರಗ್ ಥರನೇ ಚಳಿಗಾಲಕ್ಕೆ ಬೆಚ್ಚಗಿರುತ್ತೆ ಮೈಗೆ. ನಮಗೆ ಫುಲ್ ಬೇಕಂದರೆ ಫುಲ್ ಸ್ವೆಟರ್. ಹಾಗೆ ಇದು ನೋಡಿ ಫ್ಯಾನ್ಸಿ ಕೂಡ ಇದೆ. ಇವಾಗ ನಾವು ಡ್ರೆಸ್ಗಳ ಮೇಲೆ ಕೆಲವೊಬ್ಬರಿಗೆ ವೇಲ್ ಹಾಕೋಕ್ಕೆ ಇಷ್ಟ ಆಗಲ್ಲ, ವೇಲ್ ಹಾಕೋಕ್ಕೆ ಇಷ್ಟ ಇಲ್ದವ್ರು ಜಸ್ಟ್ ಇದನ್ನು ಹಾಕ್ಕೊಂಡು ಒಂದು ಟೈ ಇದು ಕೊಟ್ಟಿರ್ತಾರೆ, ಟ್ಯಾಗ್ ಕೊಟ್ಟಿರ್ತಾರೆ, ಟೈ ಮಾಡಿಕೊಂಡು ನಾವು ಸ್ಟೈಲಾಗಿ ಹೋಗ್ಬೋದು. ತುಂಬ ಪ್ರಿಟಿ ಕಲರ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ಈ ಥರ ನೀವು ನಿಟ್ ಮಾಡಿಸ್ಕೊಳ್ಳಿ. ಡಾರ್ಕ್ ಕಲರ್ ಸ್ಪೆಷಲಿ ಸ್ವಲ್ಪ ಡಾರ್ಕ್ ಕಲರ್ಸ್ ನಿಟ್ ಮಾಡಿಕೊಂಡ್ರೆ ನಿಮಗೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಎಲ್ಲ ಡ್ರೆಸ್ ಮೇಲೂ ಹಾಕ್ಕೊಳ್ಳೋಕ್ಕೆ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ದುಪಟ್ಟ ಹಾಕೋದಕ್ಕಿಂತ ಮೀನ್ಸ್ ಚಳಿಗಾಲದಲ್ಲಿ ಎಲ್ಲದನ್ನೂ ಹಾಕೊಂಡು ಓಡಾಡೋದಕ್ಕಿಂತ ಇದು ವಾಸಿ, ನಮಗೆ ಕಂಫರ್ಟಬಲ್ ಅನಿಸುತ್ತೆ. ಏನು ಅಯ್ಯೋ ನಾವು ದುಪಟ್ಟ ಹಾಕಿಲ್ವಲ್ಲ ಅಂತ ಏನು ಅನ್ಸಲ್ಲ. ಸೊ ನನ್ನ ಸಜೆಷನ್ ನನ್ನ ಸಜೆಷನ್ ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಿಟ್ ಮಾಡಿದ್ದಾರೆ, ಬ್ಯೂಟಿಫುಲ್. ಪ್ಲೀಸ್ ಇಂಥವ್ರಿಗೆ ಸಪೋರ್ಟ್ ಮಾಡಿ, ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಇಂಥವ್ರಿಗೆ ಸಪೋರ್ಟ್ ಮಾಡಿ. ಫ್ರೆಶ್ ಆನಲ್ಲಿ ಅಗ್ನಿಹೋತ್ರ ಕಿಟ್ ತರಿಸ್ಕೊಳ್ಳಿ. ಅಷ್ಟೇ ಅಲ್ಲ, ನನ್ನ ಒಳ್ಳೆಯ ಜೀವನ, ಒಳ್ಳೆಯ ರೀತಿಯಲ್ಲಿ ನಾವು ಬದುಕಬೇಕು, ಆರೋಗ್ಯಕರ, ಒಳ್ಳೆ ರೀತಿ ಅನ್ನೋದಕ್ಕಿಂತ ಆರೋಗ್ಯಕರವಾಗಿ ಬದುಕಬೇಕು ಅಂದರೆ ಏನು ಮಾಡಬೇಕು? ನಾವು ಆಲ್ಮೋಸ್ಟ್ ಎಲ್ಲದನ್ನು ಫಾಲೋ ಮಾಡ್ತಾ ಇದ್ದೀವಿ, ಆಲ್ಮೋಸ್ಟ್ ಎಲ್ಲದನ್ನು ಫಾಲೋ ಮಾಡ್ತಾ ಇದ್ದೀವಿ. ಈಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಒಂದು ನನಗೆ ಮೆಸೇಜ್ ಕಳಿಸಿದ್ರು. ಓಕೆ, ಆ ಮೆಸೇಜು ತುಂಬ ಚೆನ್ನಾಗಿತ್ತು. ನಾನು ಹೇಳಿದೆ, ಇದರಲ್ಲಿ ಎಲ್ಲ ಫಾಲೋ ಮಾಡ್ತಿದ್ದೀವಲ್ಲ ಮೇಡಮ್, ಆಲ್ಮೋಸ್ಟು ಇನ್ನೂ ತುಂಬ ಇದೆ, ಇದನ್ನು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಹೇಳ್ಬಿಡೋಣ ಅಂತ ಅನಿಸ್ತು, ಹೇಳ್ತೀನಿ ಅಂತ ಅವ್ರಿಗೆ ಹೇಳಿದ್ದೀನಿ. ಸೊ ಇದನ್ನು ನಾನು ನಿಮಗೆ ಹೇಳ್ತೀನಿ, ಓದು ಹೇಳ್ತೀನಿ. ಹಾಗೆ ನಮ್ಮಲ್ಲಿ ಇದಕ್ಕೆ ಏನು ಸಿಗುತ್ತೆ, ನಮ್ಮಲ್ಲಿ ಇದೆಯಾ ಅಂತ ನಾನು ಟಿಕ್ ಮಾಡ್ಕೋಬೇಕು. ಸೊ ನಿಮ್ ನೀವು ನೋಡಿ, ಎಲ್ಲರೂ ಮಾಡಲೇಬೇಕಾದ ಮೊದಲ ಕೆಲಸಗಳ ಪಟ್ಟಿ. ಓಕೆ, ಟೂತ್ ಪೇಸ್ಟ್ ಬದಲಾವಣೆ ಮಾಡಿ. ನಿಜವಾಗ್ಲೂ ಎದ್ದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಟೂತ್ ಪೇಸ್ಟ್ ನಾವು ಬಳಸೋದು. ಟೂತ್ ಪೇಸ್ಟ್ನ ಬದಲಾಯಿಸಿ. ಟೂತ್ ಪೇಸ್ಟ್ ಇಲ್ಲಾಂದ್ರೆ ಏನು ತಗೋಬೇಕು ಮೇಡಮ್ ಅಂದರೆ, ನಮ್ಮ ಹರಿಪ್ರಿಯ ಹತ್ರ ಟೂತ್ ಪೌಡರ್ ಇದೆ, ಹಲ್ಲು ಜಪುಡಿ ತುಂಬ ಸೂಪರ್ ಹಿಟ್. ಎಷ್ಟೋ ಜನ ಡೆಂಟಿಸ್ಟೇ ತುಂಬ ಆಶ್ಚರ್ಯಪಟ್ಬಿಟ್ಟಿದಾರಂತೆ ಆ ಟೂತ್ ಪೌಡರ್ ನೋಡಿ. ಅಂತ ಟೂತ್ ಪೇಸ್ಟ್ ಹರಿಪ್ರಿಯ ಹತ್ರ ಇದೆ. ಕಾಫಿ ಟೀ ಇಂದ ಕಷಾಯಕ್ಕೆ ಬನ್ನಿ. ಕಷಾಯ ಕಷಾಯ ಅಂತ ತಕ್ಷಣ ಫ್ರೆಶ್ ಆಯಿಲ್ ಕಷಾಯ ಇದೆ. ನಮ್ಮ ಅರುಣ ಅವರು ಆರ್ಯನ್ಸ್ food ಅಲ್ಲಿ ಕೂಡ ಕಷಾಯ ಇದೆ ನಿಮಗೆ. ಸೊ ಕಷಾಯಕ್ಕೆ ಬನ್ನಿ. ಮಾನವ ನಿರ್ಮಿತ ಅಂದರೆ ಪ್ರಾಣಿ ಹೆಚ್ ಎಫ್ ಜರ್ಸಿ ಹಾಲನ್ನು ಬದಲಾವಣೆ ಮಾಡಿ ದೇಸಿ ಆಕಳ ಹಾಲನ್ನು ತೆಂಗಿನಕಾಯಿ ಹಾಲು ಬಳಸಿ. ದೇಸಿ ಆಕಳ ಹಾಲು ಸಿಕ್ಕಲಿಲ್ಲ ಅಂತಂದರೆ ನೀವು ನೀವು ತೆಂಗಿನಕಾಯಿ ಹಾಲಿನ ಹಾಲನ್ನು ಬಳಸ್ಬೋದು. ಆದಷ್ಟು ದಯವಿಟ್ಟು ಪ್ಯಾಕೆಟ್ ಹಾಲು, ಜರ್ಸಿ ಹಸುವಿನ ಹಾಲುಗಿಂತ ದೇಸಿ ಹಸುವಿನ ಹಾಲನ್ನು ಬಳಸಿ. ಸಕ್ಕರೆಯಿಂದ ಶುದ್ಧ ಬೆಲ್ಲಕ್ಕೆ ಬನ್ನಿ. ನಾವೆಲ್ಲ ಬಂದಿದ್ದೀವಿ ನೋಡಿ. ಇದರಲ್ಲಿ ಎಷ್ಟು ಪಾಯಿಂಟ್ ಈಗ ಟೂತ್ ಪೇಸ್ಟ್ ಆಯಿತು, ಕಾಫಿ ಟೀ ಆಯಿತು, ಹಾಲಾಯಿತು, ಸಕ್ಕರೆಯಿಂದ ಶುದ್ಧ ಬೆಲ್ಲಕ್ಕೆ ಬನ್ನಿ, ಅದು ನಾಲ್ಕನೇ ಪಾಯಿಂಟ್. ನಾಲ್ಕನ್ನು ನಾವು ಆಲ್ರೆಡಿ ಫಾಲೋ ಮಾಡ್ತಿದ್ವಿ. ಬೆಲ್ಲ ನಮ್ಮ ಮುತಾಲಿಕ್ ಸರ್ ಹತ್ರ ಬೆಲ್ಲ ಸಿಗುತ್ತೆ, ಫ್ರೆಶ್ ಆಲ್ ಬೆಲ್ಲ ಸಿಗುತ್ತೆ. ಐದು, ನೀರನ್ನು ಬದಲಾವಣೆ ಮಾಡಿ. ತಾಮ್ರದ ಹಂಡೆಗೆ ನೀರು ಹಾಕಿ ಅದಕ್ಕೆ ನೀರಿನ ಚಕ್ಕೆ ಪುಡಿ ಮತ್ತು ಜೀರಿಗೆ ಹಾಕುವುದು. ಅಂದರೆ ಇದು ವಾಟರ್ ಆಲ್ಕಲೈನ್ ಮಾಡೋದು ಅಥವಾ ಡಿ ಇನ್ಫ್ಯೂ ಡಿ ವಾಟ್ರಲ್ಲಿ ನಾವು ಏನೇನು ಬೇಕೋ ಅದನ್ನು ಇನ್ಫ್ಯೂಸ್ ಮಾಡಿ ರಾತ್ರಿ ಇಟ್ಟರೆ ಬೆಳಗ್ಗೆ ಅದನ್ನು ಕುಡಿಯೋದು, ಈ ಥರ ಸುಮಾರು ನಾವು ಮಾಡ್ತೀವಲ್ವ ಆ ಥರ. ಈಗ ನಾನು ಮಡಿಕೆ ಮಣ್ಣಿಂದು, ಬೇಸಿಗೆ ಅಲ್ವಾ, ಮಣ್ಣಿಂದ ಬಳಸ್ತಾ ಇದ್ದೀನಿ. ಈಗ ತಾಮ್ರದ ಬಳಸ್ತಾ ಇದ್ದೆ, ನೀವೆಲ್ಲ ನೋಡಿದ್ದೀರಾ. ಸೊ ಯಾವುದಾದ್ರೂ ಆಯಿತು ಸರಿ, ನೀರನ್ನು ಶುದ್ಧವಾಗಿ ಆ ಥರ ಮಡಿಕೆಗಳಲ್ಲಿ ಅಥವಾ ಪಾತ್ರೆಗಳಲ್ಲಿ ಹಾಕಿ ಬಳಸಬೇಕು. ಬಿಳಿ ಉಪ್ಪಿನಿಂದ ಸಹಜ ಉಪ್ಪಿಗೆ ಬನ್ನಿ, ಬಂದಿದ್ದೀವಿ. ಸೊ ಎಷ್ಟಾಯಿತು? ಆರು ಪಾಯಿಂಟ್ ಆಯ್ತು. ಏಳನೇದು, ರಿಫೈನ್ಡ್ ಎಣ್ಣೆಯಿಂದ ನಿಜವಾದ ಗಾಣದ ಎಣ್ಣೆಗೆ ಬನ್ನಿ. ಅದು ಕೂಡ ಬಂದಿದ್ದೀವಿ. ನಮ್ಮ ಚಳ್ಳಕೆರೆ ಗಾಣದ ಎಣ್ಣೆ ಇದೆ. ಸೊ ಎಲ್ಲ ರೀತಿ ಎಣ್ಣೆ ಸಿಗ್ತಾ ಇದೆ, ಇನ್ನೇನಕ್ಕೆ ನಮ್ಮ ಚಿಂತನೆ ಇಲ್ಲ. ಉಪ್ಪು ಫ್ರೆಶ್ ಆನಲ್ಲಿ ನಾವು ಉಪ್ಪಿಗೆ ಪರ್ಮನೆಂಟ್ ಕಸ್ಟಮರು. ಸೀ ಸಾಲ್ಟ್ ಸಿಗುತ್ತೆ, ಶುದ್ಧವಾದ organic ಉಪ್ಪು ಸಿಗುತ್ತೆ, ಹಾಗೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಪೌಡರ್ ಕೂಡ ಸಿಗುತ್ತೆ. ಅಡುಗೆ ಮನೆಯಲ್ಲಿರುವ ಪ್ಲಾಸ್ಟಿಕ್ ತೆಗೆದು ಸ್ಟೀಲ್ ಅಥವಾ ಗಾಜಿನ ಬಾಟಲ್ಗೆ ಬದಲಾವಣೆ ಮಾಡಿ ಮಾಡಿದ್ದೀವಿ. ಪ್ಲಾಸ್ಟಿಕ್ ಬಾಟಲ್ಸ್ ನಾವು ನೀರು ಕುಡಿಯೋಕ್ಕೆ ಬಳಸ್ತಾ ಇಲ್ಲ. ಅಷ್ಟೇ ಅಲ್ಲದೆ ಇನ್ನೊಂದು ಚಿಕ್ಕದಿದೆ ಅಂದರೆ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ಲಾಸ್ಟಿಕ್ ನಾವು ತೆಗ್ದಿಲ್ಲ.
ನನ್ನ ಒಂದು ಸಜೆಷನ್, ಇರೋ ಪ್ಲಾಸ್ಟಿಕ್ಕನ್ನು ತೊಗೊಂಡೋಗಿ ಬಿಸಾಕಿ ಅದನ್ನು ಪೊಲ್ಯೂಷನ್ ಜಾಸ್ತಿ ಮಾಡೋದಕ್ಕಿಂತ ಪ್ಲಾಸ್ಟಿಕ್ ಏನಿದೆ ಅದನ್ನು ಹಾಳು ಮಾಡೋ ತನಕ ಬಳಸಿ. ಬಿಸಿದು ಏನೂ ಹಾಕಬೇಡಿ, ಆರೋಗ್ಯಕ್ಕೆ ಅದು ವಿಷ. ಬಿಸಿ ಪದಾರ್ಥಗಳನ್ನು ಹಾಕಬೇಡಿ. ತಣ್ಣಗಿರೋದು ಏನಾದರೂ ಮಾಡೋಕ್ಕೆ ಹಿಟ್ಟು ಕಲ್ಸೋಕೋ ಅಥವಾ ಇನ್ನೇನೋ ಮಾಡೋಕ್ಕೋ ಅದನ್ನು ಬಳಸಿ ಹಾಳು ಮಾಡಿ ಬಿಸಾಕಿ. ಅಲ್ಯೂಮಿನಿಯಂ ಪಾತ್ರೆ ಮತ್ತು ಕುಕ್ಕರನ್ನು ಮನೆಯಿಂದ ಹೊರ ಹಾಕಿ ಮಣ್ಣಿನ ಮಡಕೆಗಳನ್ನು ಉಪಯೋಗ ಮಾಡಿ. ಇದನ್ನು ಮಾಡಿದ್ದೀವಿ. ನಾನ್ ಸ್ಟಿಕ್ ಪಾತ್ರೆ ಮತ್ತು ಇತರೆ ನಾನ್ ಸ್ಟಿಕ್ ವಸ್ತುಗಳಿಂದ ಕಬ್ಬಿಣದ ಬಾಣಲೆ, ರೊಟ್ಟಿ ಹಂಚು, ದೋಸೆ ಹಂಚು ಮತ್ತು ಪಡ್ಡಿನ ಹಂಚಿಗೆ ಬನ್ನಿ ಬಂದಿದ್ದೀವಿ. ಸ್ವಸ್ಥ ಕುಕ್ವೇರ್ ಹಾಗೆ ಮಣ್ಣಿನ ಕೋದೆ ಕೃಷ್ಣ ಭಟ್ ಸರ್ ಅರ್ದನ್ ಬ್ರೌನ್ಸ್ ಅಲ್ಲಿ ನಮಗೆ ಮಣ್ಣಿನ ಪಾತ್ರೆಗಳು ಕೂಡ ಸಿಕ್ಕತ್ತೆ. ಫ್ರಿಡ್ಜ್ ಮತ್ತು ಮತ್ತು ಮೈಕ್ರೋ ಓವನ್ ಉಪಯೋಗ ನಿಲ್ಲಿಸಿ. ನಾವು ನಾನು ಸ್ಪೆಷಲಿ ಇರೋದು ಈ ಊರಲ್ಲಿ, ನನಗೆ ಬೇಕಾದ ತಕ್ಷಣ ವಾಲ್ನಟ್ ಸಿಕ್ಕಲ್ಲ, ಬೇಕು ಅಂದ ತಕ್ಷಣ ಬಾದಾಮ್ ಸಿಕ್ಕಲ್ಲ, ಎಲ್ಲದನ್ನು ಏನೇ ಒಂದು ಡ್ರೈ ಫ್ರೂಟ್ಸ್ ಏನೇ ಆಯ್ತು ಅಡಿಕೆ ಹೊರಗಡೆ ಇಟ್ಟರೆ ಹುಳ ಆಗುತ್ತೆ. ಕೆಲವೊಂದು ವಸ್ತುಗಳು ಇಡಕ್ಕೆ ಫ್ರಿಡ್ಜ್ ಬೇಕೇ ಬೇಕು, ಅಷ್ಟು ಡಿಪೆಂಡ್ ಆಗಿದ್ದೀವಿ. ಸೊ ಫ್ರಿಡ್ಜ್ ಅವನ್ ಯೂಸ್ ಮಾಡ್ತಾ ಇಲ್ಲ, ಮಾಡೋದಿಲ್ಲ, ಬಟ್ ಫ್ರಿಡ್ಜ್ ಸಾಧ್ಯ ಇಲ್ಲ ಅಂದ್ಕೊಂಡಿದ್ದೀನಿ. ಮಣ್ಣಿನ ಮಡಕೆಯಲ್ಲಿ ಸೊಪ್ಪು ತರಕಾರಿ ಇಡಿ ಅಂತ ಹೇಳಿದ್ರೆ ಟ್ರೈ ಮಾಡಬೇಕಲ್ವಾ. ಮನೆಯಲ್ಲಿಯೇ ರಾಸಾಯನಿಕ ಮುಕ್ತ ಸೊಪ್ಪು ತರಕಾರಿ ಹಣ್ಣು ಮಾಡಿಕೊಂಡು ಸೇವಿಸಿ. ಹುಣಸೆ ಹಣ್ಣಿನ ನೀರಿನಲ್ಲಿ ನೆನೆಸುವುದು ಅಂದರೆ ಓಕೆ, clean ಮಾಡೋಕ್ಕೆ ಹ್ಞೂ ಡೆಫಿನೆಟ್ಲಿ ಅದು ಮಾಡ್ತಾ ಇದ್ದೀವಿ. ಅಂದರೆ ತೊಳೆಯೋಕ್ಕೆ ನಾವು ವೆನಿಗರೋ ಅಥವಾ ನಿಂಬೆ ಹುಳಿನ ಬಳಸ್ತಾ ಇದ್ದೀವಿ. ಅಡುಗೆ ಮಾಡುವಾಗ ಇಂಗು, ಅರಿಶಿನ ಮತ್ತು ಬೆಲ್ಲ ಉಪಯೋಗ ಮಾಡಿ ಮಾಡ್ತಾ ಇದ್ದೀವಿ. ಕಡ್ಡಾಯವಾಗಿ ಕಷಾಯವನ್ನು ಮಣ್ಣಿನ ಮಡಿಕೆಯಲ್ಲಿ ಮಾಡಿ ಮನೆ ಮಂದಿ ಎಲ್ಲರೂ ಸೇವಿಸಿ. ಮಾಡಿ ಮಣ್ಣಿನ ಮಡಿಕೆಯಲ್ಲಿ ಮಾಡಿ ಮಾಡಿಲ್ಲ, ಬಟ್ ಕಷಾಯ ಮಾಡ್ಕೊಂಡು ಕುಡಿತೀವಿ ಶೋರ್. ಮನೆ ಮಂದಿ ಎಲ್ಲರೂ ಒಟ್ಟಿಗೆ ಕೆಳಗೆ ಕುಳಿತು ಉಪಹಾರ ಮಾಡಿ ನೋಡಿ. ಇಂಥ ಒಂದು ಸೌಭಾಗ್ಯ ಹಿಂದೆ ಇತ್ತು, ಇವಾಗ ನಾವು ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತು ಊಟ ಮಾಡುವಂಥ ಸೌಭಾಗ್ಯ ಇದೆ, ಅದಿದೆ, ಮಾಡ್ಬೋದು. ಬಟ್ ಕೆಳಗಡೆ ಕೂತ್ಕೊಳ್ತಾ ಇಲ್ಲ ಯಾರೂ. ಊಟದ ನಂತರ ಎಲ್ಲರೂ ತಾಂಬೂಲ ಸೇವಿಸಿ, ಒಳ್ಳೇದಂತೆ. ವಾರಕ್ಕೆ ಎರಡು ದಿನನಾದ್ರೂ ಪ್ರಾಕ್ಟೀಸ್ ಮಾಡ್ಬೇಕಲ್ವಾ. ಪಾತ್ರೆಗಳನ್ನು ತೊಳೆಯಲು ಕಡಲೆ ಹಿಟ್ಟು ಮತ್ತು ಸೀಗೆಕಾಯಿ ಪುಡಿ ಬಳಸಿ. ಇದಕ್ಕೆ ಒಳ್ಳೆ ಉಪಾಯ ನಮ್ಮ ಹರಿಪ್ರಿಯ ಅವರು ಪಾತ್ರೆ ತೊಳೆಯೋ ಪೌಡರ್ನ ಮಾಡಿಕೊಟ್ಟಿದ್ದಾರೆ, ನಾವು ಅದನ್ನೇ ಪಾತ್ರೆ ತೊಳೆಯೋಕೆ ಬಳಸ್ಬೋದು. ಸ್ನಾನಕ್ಕೆ ಸೋಪಿನ ಬದಲು ಸ್ನಾನದ ಚೂರ್ಣ ಬಳಸಿ. ಸ್ನಾನದ ನಂತರ ಶುದ್ಧ ಸ್ವಲ್ಪ ಶುದ್ಧ ಕೊಬ್ಬರಿ ಎಣ್ಣೆಯ ಮೈಗೆ ಹಚ್ಚಿ ಚೆನ್ನಾಗಿ ತಿಕ್ಕಿ ಬಟ್ಟೆಯನ್ನು ಧರಿಸಿ. ನೋಡಿ, ಮಾಯಿಶ್ಚರೈಸರು ಹೇಳ್ತಾ ಇದ್ದಾರೆ. ನಮ್ಮ ವಾಣಿಯವರು ಬಾಡಿ ವಾಶ್ ಪೌಡರ್ ಮಾಡಿಕೊಟ್ಟಿದ್ದಾರಲ್ಲ, ಸೂಪರ್ ಪೌಡರ್ ಅದು. ನಾವಂತೂ ಎಷ್ಟು ಡಿಪೆಂಡ್ ಆಗಿದ್ದೀವಿ ಎಲ್ರೂ, ನಮ್ಮ ಮನೇಲಿ ಅದೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ. ಅಂದರೆ ನೀರಲ್ಲಿ ಕಲಿಸ್ಬಿಟ್ಟು ಪೇಸ್ಟ್ ಥರ ಮಾಡಿ ಸ್ನಾನ ಮಾಡಿದ್ರೆ ಅಷ್ಟು ನಮಗೆ ಒಂಥರ ಎಕ್ಸ್ಫೋಲಿಯೇಟ್ ಆಗಿದೆ ಬಾಡಿ ಅಂತ ಅನ್ಸುತ್ತೆ. ಒಂದು ಕೊಬ್ಬರಿ ಎಣ್ಣೆ ತಿಕ್ಕೊಂಡ್ರೆ ನ್ಯಾಚುರಲಿ ಮಾಯಿಶ್ಚರೈಸ್ ಕೂಡ ಆಗುತ್ತೆ. ಪ್ರತಿದಿನವೂ ಆ ಪಾಯಿಂಟ್ ಹದಿನೆಂಟನೇ ಪಾಯಿಂಟ್ ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು, ಪ್ರತಿದಿನವೂ ಯೋಗಾಸನ ಮತ್ತು ಪ್ರಾಣಾಯಾಮ ಮಾಡಿ ಡೆಫಿನೆಟ್ಲಿ. ಇಪ್ಪತ್ತು, ದಿನಕ್ಕೊಮ್ಮೆ ಒಂದು ಗಂಟೆ ವಾಕಿಂಗ್ ಮಾಡಿ ಮಾಡ್ತಾ ಇದ್ದೀವಿ. ಇಪ್ಪತ್ತೊಂದು, ಆಗಾಗ ಬಳಸಬಾರದು ಮತ್ತು ಬಳಸಬೇಕು ಎಂದು ಬರೆದುಕೊಂಡು ನೋಟ್ಸ್ ಗಮನಿಸಿ.
ಮಾಡಬೇಕು. ಒಂದು ಮೊದಲನೇ ಪಾಯಿಂಟ್ ನಾವು ಫಾಲೋ ಮಾಡ್ತಲ್ಲ, ಅದನ್ನ ಮಾಡಬೇಕು. ನಾನ್ ವೆಜ್ ತಿನ್ನಬೇಡಿ, ನೋ ಚಾನ್ಸ್. ಪ್ಲಾಸ್ಟಿಕ್ ನೀರಿನ ಬಾಟಲ್ ಮತ್ತು ಊಟದ ಡಬ್ಬಿಯಿಂದ ಸ್ಟೀಲ್ ಬಾಟಲ್ ಮತ್ತು ಸ್ಟೀಲ್ ಟಿಫಿನ್ ಬಾಕ್ಸ್ಗೆ ಬನ್ನಿ ಬಂದಿದ್ದೀವಿ. ಬೆಳಗ್ಗೆ ಬಲಭಾಗದಲ್ಲಿ ಮಲಗಿ ಏಳುವುದು ಶಿಶು ವಿಮ ವಿಶ್ರಾಮಾಸನ. ರಾತ್ರಿ ಎಡಭಾಗದಲ್ಲಿ ಮಲಗುವುದು ಮಲಗುವುದನ್ನು ಮನೆ ಮಂದಿಯೆಲ್ಲರೂ ಅನುಸರಿಸಿ. ಹೌದು, ಮಲಗುವಾಗ ಎಡಭಾಗಕ್ಕೆ ಮಲಗಿ ಹಾರ್ಟಿಗೆ ಒಳ್ಳೆಯದು. ಎದ್ದೇಳುವಾಗ ಬಲಭಾಗಕ್ಕೆ ತಿರುಗಿ ಎದ್ದೇಳಿ. ಬೆಳಗ್ಗೆ ಎದ್ದೊಡನೆ ಉಷಪಾನ ಮಾಡಿ. ರಾತ್ರಿ ಮಲಗುವ ಮುನ್ನ ಒಂದು ಕಪ್ ನೀರು ಕುಡಿದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ವಾಕಿಂಗ್ ಮಾಡಿ ನಂತರ ಮಲಗಿ. ಹೌದು, ಮಲಗ್ತೀವಿ ಅಂದ ತಕ್ಷಣ ನೀರು ಕುಡಿಬೇಡಿ. ಅದು ನೀವು ರಾತ್ರಿ ಪೂರ್ತಿ ವಾಶ್ರೂಮ್ಗೆ ಓಡಾಡಬೇಕಾಗತ್ತೆ, ಅವಾಗ ನಿದ್ರೆ ಸರಿ ಆಗಲ್ಲ. ಇಪ್ಪತ್ತು ನಿಮಿಷ ಮುಂಚೆ ನೀರು ಕುಡಿದು ವಾಶ್ರೂಮ್ಗೆ ಹೋಗಿ ವಾಕಿಂಗ್ ಮಾಡಿ ವಾಶ್ರೂಮ್ಗೆ ಹೋಗಿ ಮಲಗಿ. ಹೆಚ್ಚಾಗಿ ಖಾದಿ ಬಟ್ಟೆಗಳನ್ನು ಬಳಸಿ ಆರೋಗ್ಯ ಪಡೆಯಿರಿ ಹಾಗೂ ಸ್ವದೇಶಿ ಚಿಂತನೆ ಬಳಸಿ ಮಾಡ್ತಾ ಇದ್ದೀವಿ. ಅಗ್ನಿಹೋತ್ರ ಮಾಡುವುದನ್ನು ಮರೆಯಬಾರದು. ವಾವ್, <laughs> ಆಸಮ್. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಪಾಯಿಂಟ್. ಒಂದೇ ಒಂದು ಮಾಡ್ತಾ ಇಲ್ಲ, ಅದೇ ಅಂದರೆ ನಾವು ಏನು ಬಳಸಬೇಕು ಬಳಸಬಾರ್ದು ಅಂತ ಬರ್ಕೊಳ್ಳಿ ಅಂತ ಹೇಳಿದ್ದಾರೆ, ಅದನ್ನು ಬರ್ದಿಲ್ಲ. ಅದು ಬಿಟ್ಟರೆ ಇಪ್ಪತ್ತೇಳು ಪಾಯಿಂಟಲ್ಲಿ ಇಪ್ಪತ್ತಾರು ಪಾಯಿಂಟನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ನೀವು ದಯವಿಟ್ಟು ಮಾಡಿ. ಆರೋಗ್ಯನ ಅಂಗಡಿಯಲ್ಲಿ ಕೊಂಡ್ಕೊಂಬರೋಕ್ಕಾಗಲ್ಲ, ನಾವೇ ಮಾಡ್ ಅದನ್ನು ಕಂಡ್ಕೋಬೇಕು, ಪಡ್ಕೋಬೇಕು. ಸೊ ಮನೆಯಲ್ಲಿರೋ ಎಲ್ಲರೂ ಕೈ ಜೋಡಿಸಿದ್ರೆ ಅದು ಸಾಧ್ಯ ಆಗುತ್ತೆ. ಅದರಲ್ಲೂ ಸ್ಪೆಷಲಿ ಮದರ್ಸ್, ನಾವು ನಮ್ಮ ಬದಲಾವಣೆಗಳನ್ನು ತಂದ್ಕೋಬೇಕು. ಆಹಾರವೇ ಔಷಧಿಯಾಗಲಿ, ಅಡುಗೆ ಮನೆಯೇ ಔಷಧಾಲಯವಾಗಲಿ. ಅಂದರೆ ಮನೆಯೇ ಹಾಸ್ಪಿಟಲು, ಮನೆಯಲ್ಲಿರೋ ಅಡುಗೆನೇ ಔಷಧಿ ನಮಗೆ. ಆರೋಗ್ಯವಾಗಿರೋಣ, ನಾವು ಬದಲಾಗೋಣ, ನಮ್ಮವರನ್ನು ಬದಲಾಯಿಸೋಣ. Thank you so much ma'am, thank you so much. ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ತುಂಬ ಫಾಲೋ ಮಾಡ್ತಾ ಇದ್ವಿ, ಇದ್ರ ಆಲ್ಮೋಸ್ಟ್ ಫಾಲೋ ಮಾಡ್ತಾ ಇದ್ವಿ. ಎಷ್ಟು ಸಾಧ್ಯ ಅಷ್ಟು ಸಲ ನನಗೆ ಹೇಳಬೇಕು ಅನ್ಸ್ಬಿಡುತ್ತೆ. Because ಒಳ್ಳೆಯದನ್ನು ಜಾಸ್ತಿ ನಾವು ಸ್ಟ್ರೆಸ್ ಮಾಡಿ ಒಬ್ಬರಿಂದ ಒಬ್ಬರಿಗೆ ನಾವು ಅದನ್ನು ಹೇಳ್ತಾ ಹೋದಾಗಲೇ ಒಂದು ಪ್ರಚೋ ಪ್ರ ಒಂದು ಏನು ಹೇಳ್ತಾರೆ ಪ್ರೋತ್ಸಾಹ ಸಿಕ್ಕೋದು ಒಳ್ಳೇದನ್ನು ಮಾಡೋಕ್ಕೆ. ಆದಷ್ಟು ಇದನ್ನೆಲ್ಲ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾವು ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಒಂದು ಬ್ಯೂಟಿಫುಲ್ vlog ರೆಡಿ ಇದೆ, ನಾಳೆ ಮತ್ತೆ ಸಿಗ್ತೀನಿ. ನಾಡ್ದಂತೂ ಇನ್ನೂ ಇಂಟ್ರೆಸ್ಟಿಂಗ್ vlog ಇದೆ. <laughs> ಸೊ ಈ ವಾರ ಪೂರ್ತಿ ಒಳ್ಳೆ ಒಳ್ಳೆ ವ್ಲಾಗ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ದಯವಿಟ್ಟು ಈ ಥರ ಕೈ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.